ಸ್ನೇಹಿತರೆ, what is success? What is success ಅಂತ ಅಂದರೆ, ಈಗ ಇದು ಸ್ಟೂಡೆಂಟ್ಸ್ ನೋಡ್ತಾ ಇದ್ದರೆ ಅವರಿಗೆ ಎಕ್ಸಾಮಲ್ಲಿ ಸ್ಕೋರ್ ಮಾಡಬೇಕು, ಅಥವಾ ಕಾಂಪಿಟೇಟಿವ್ ಎಕ್ಸಾಮ್ದಕ್ಕೆ ಕೂತವರಿದ್ದರೆ ನೀವು ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಕ್ಲಿಯರ್ ಮಾಡಿ ಒಂದು ಜಾಬ್ ತೊಗೋಬೇಕು, ನೀಟ್ಗೆ ಕೂರೋರಿದ್ದರೆ ನೀಟ್ ಕ್ಲಿಯರ್ ಮಾಡಿ ಮೆಡಿಕಲ್ ಸೀಟ್ ಪಡ್ಕೋಬೇಕು. ಹೀಗೆ ಯಾರಿಗೆ ಯಾವುದು ಬೇಕಾಗಿದೆಯೋ ಅಥವಾ ಬೇಕು ಅನ್ನಿಸ್ತಾ ಇದೆಯೋ, ಹಾಸ್ಪಿಟಲ್ಗೆ ಸೇರ್ತಾ ಇದ್ದಾರೆ, ಒಬ್ಬ ಪೇಷಂಟ್ ಇದ್ದಾರೆ, ಆ ಪೇಷಂಟ್ಗೆ ನೀವು ಜಗತ್ತಿನಲ್ಲಿ ಏನು ಕೊಟ್ಟರು ಬೇಕಾಗಿಲ್ಲ, ಇಮ್ಮಿಡಿಯೇಟಾಗಿ ಆತ ಗುಣಮುಖನಾಗಿ ಹೊರಗೆ ಬರಬೇಕು. ಗುಣಮುಖನಾಗಿ ಹೊರಗೆ ಬರೋದೇ ಯಶಸ್ಸು ಆಗಿರುತ್ತೆ. ಒಬ್ಬ ಕ್ಯಾನ್ಸರ್ ಪೇಷಂಟ್ಗೆ ಕ್ಯಾನ್ಸರಿಂದ ಹೊರಗೆ ಬಂದ ಅಂತಾರೆ, ಶುಗರ್ ಪೇಷಂಟ್ಗೆ ರಿವರ್ಸ್ ಶುಗರ್ ಮಾಡ್ಕೊಂಡ ಅಂದರೆ that is success. ಹಾಗಾಗಿ ಇದು ಸಕ್ಸಸ್ನ ವ್ಯಾಖ್ಯಾನ ತುಂಬ ಬೃಹತ್ತಾಗಿರುತ್ತೆ. ಈ ವಿಡಿಯೋನ ಎಲ್ಲ ಬಗೆಯ ಜನಗಳು ನೋಡ್ತಾ ಇರ್ತೀರಾ, ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು, ಸಕ್ಸಸ್ ಅನ್ನೋದು ಕೇವಲ ಎಕ್ಸಾಮ್ ಪಾಸ್ ಮಾಡೋದು, ಕೇವಲ ಒಂದು ಜಾಬ್ ಹಿಡಿಯೋದು ಅಲ್ಲ. ಈಗ ಒಬ್ಬ ಹುಡುಗ ಒಂದು ವಧುವರರ ಹುಡುಕಾಟದಲ್ಲಿದ್ದಾಗ ಅದು ಸಿಕ್ತು ಅಂದರೆ ಅವ್ರಿಗೆ ಸಕ್ಸಸ್ ಅನಿಸ್ತಾ ಇರುತ್ತೆ. ಆ ಬಗೆಯ ಸಕ್ಸಸ್ ಪಡಿಬೇಕು ಅಂದರೆ ನಮ್ಮೆಲ್ಲ ಏನೆಲ್ಲ ಗುಣಗಳಿರಬೇಕು ಅನ್ನೋದನ್ನು ನೋಡ್ತಾ ಬರೋಣ. 5% ಕ್ಲಬ್ಬನ್ನು ನಿಮಗೆ ಈಗಾಗಲೇ ತಿಳಿಸಿದ್ದೀನಿ. ನೀವು ಎಲ್ಲಿದ್ದೀರಾ ಅಂತ ನೋಡ್ಕೋಬೇಕು. 95%ಲ್ಲಿದ್ದೀರಾ, 5%ಲ್ಲಿದ್ದೀರಾ. ಸಕ್ಸಸ್ಫುಲ್ ಆಗಬೇಕು ಅಂತ ಅಂದರೆ ನಾನು ಹೇಳ್ದ್ನಲ್ಲ, ನೀವು ಯಾವುದೇ ಕಾಲದಿಂದ ತೆಗೆದುಕೊಂಡು ಬಂದರೂ 5% ಜನ ಸಕ್ಸಸ್ಫುಲ್ ಇರ್ತಾ ಇದ್ದಾರೆ. ನಿಮ್ಮನ್ನು ಫಸ್ಟ್ 5 AMಗೆ ಟ್ಯೂನ್ ಮಾಡ್ತಾ ಇರೋದು ಅದಕ್ಕೆ ನಾನು 5 AM to 5% ಬರಬೇಕು ಅಂತ. ಸಕ್ಸಸ್ಫುಲ್ ಪೀಪಲ್ ಆಗೋದಕ್ಕೆ ಏನೆಲ್ಲ ಮಾಡಬೇಕು, ಅದಕ್ಕೆ ಅವರ 30 ಲಕ್ಷಣಗಳು ಮುಖ್ಯವಾಗಿ ಗುರುತಿಸ್ತೀವಿ. ಹಲವಾರು ಪುಸ್ತಕಗಳು, ಹಲವಾರು ಜನರ ಮಾರ್ಗದರ್ಶನದಿಂದ ಕ್ರೋಢೀಕೃತ ಮಾಡಿರೋಂಥದ್ದು ಇದು. 30 ಪ್ರಮುಖ ಲಕ್ಷಣಗಳನ್ನ ಅವ್ರದ್ದು ಗುರುತಿಸ್ತೀವಿ. ಆ 30 ಲಕ್ಷಣಗಳಲ್ಲಿ ನಿಮ್ಮಲ್ಲಿ ಎಷ್ಟಿದೆ ಪಾಯಿಂಟ್ ಹಾಕ್ಕೊಂಡು ಹೋಗ್ರಿ. ಪಾಯಿಂಟ್ ನಂಬರ್ 1, ಓಕೆ ನಾನು ಇದೀನಿ ಇದರಲ್ಲಿ. ಪಾಯಿಂಟ್ ನಂಬರ್ 2, ಇದೀನಿ ಇದರಲ್ಲಿ. ಅಟ್ಲೀಸ್ಟ್ 15ಕ್ಕಿಂತ ಹೆಚ್ಚು ಕ್ಯಾರೆಕ್ಟರ್ಸ್ ನೀವು ಇದರಲ್ಲಿ ಇದ್ದೀರಿ ಅಂದರೆ okay, you are ready to come 5% club. ಆನಂತರ ಅದನ್ನು ಇನ್ಕ್ರೀಸ್ ಮಾಡ್ಕೋಬೋದು. 15ಕ್ಕಿಂತ ಕಡಿಮೆ ಇದ್ದೀರಾ ಸ್ಕೋರ್ ಅಂತ ಅಂದರೆ ಮಸ್ಟ್ ಡೆವಲಪ್ ಮಾಡ್ಕೊಳ್ಳೇಬೇಕು. ಆ ಡೆವಲಪ್ ಮಾಡ್ಕೊಳ್ಳೋಕೆ ಏನು ಮಾಡ್ಬೋದು ಅನ್ನೋದನ್ನು ನಾನು 8ನೇ ದಿವಸದಲ್ಲಿ ತಿಳಿಸ್ತಾ ಬರ್ತೀನಿ. ಇವತ್ತು ನಿಮಗೆ 30 ಕ್ಯಾರೆಕ್ಟರ್ಸ್ ನಿಮ್ಮ ಸ್ಕೋರ್ ಕ್ಯಾಲ್ಕುಲೇಟ್ ಮಾಡೋದಕ್ಕೆ ತಿಳಿಸ್ತಾ ಇದ್ದೀನಿ. Very first, person with smart goals. Smart goals ಅಂತ ಅಂದರೆ ಇದು ಭಾಳ ಸರಿ ನನ್ನ ವಿಡಿಯೋ ನೋಡಿದವ್ರಿಗೆ ಗೊತ್ತಿರುತ್ತೆ. ಸ್ಪೆಸಿಫಿಕ್ ಆಗಿರಬೇಕು ನಿಮ್ಮ ಗುರಿ. ಅಂದರೆ ಆ್ಯಕ್ಚುಲಿ ಏನು ನೀವು ಆಗಬೇಕು ಅನ್ನೋದು ನಿಮಗೆ ಗೊತ್ತಿರಬೇಕು. ಈ PU ಹುಡುಗರಿಗೆ ಹೋಗಿ ಕೇಳ್ರಿ, ಸರ್ ಫಸ್ಟ್ PUC pass ಆಗಲಿ ಸರ್, ಆಮೇಲೆ ನೋಡೋಣ ಅಂತಾರೆ. ಅಂದರೆ they are decide destiny, ಅದೃಷ್ಟವನ್ನು ಅವಲಂಬಿಸಿರ್ತಾರೆ. ನೀಟ್ ಸಿಕ್ಕರೆ ಆ ಕಡೆ ಹೋಗ್ತೀನಿ ಸರ್, CET pass ಆದರೆ ಈ ಕಡೆ ಹೋಗ್ತೀನಿ, ಯಾವುದು ಇಲ್ಲ ಅಂದರೆ BSc ಮಾಡ್ತೀನಿ, ಇಲ್ಲ LLB ಸಿಕ್ಕರೆ ಅದಕ್ಕೂ ಹೋಗೋಣ ಅತ್ಲಾಗೆ. ಏನೂ ಸ್ಪೆಸಿಫಿಕ್ ಆಗಿಲ್ಲ. ಸ್ಪೆಸಿಫಿಕ್ ಆಗಿ ಇಲ್ಲದೆ ಇದ್ದಾಗ ನೀವೇನು ಅಚೀವ್ ಮಾಡೋಕ್ಕಾಗಲ್ಲ. ಈಗ ಜಾಬ್ ತೊಗೋಬೇಕು, ಕಾಂಪಿಟೇಟಿವ್ ಫೀಲ್ಡಿಗೆ ಬಂದಿರಾ ಅಂದರೆ ಜಾಬ್ ತೊಗೋಬೇಕು ಅನ್ನೋದಷ್ಟೇ ಸ್ಪೆಸಿಫಿಕ್ಕಾ ಅಥವಾ ಪರ್ಟಿಕ್ಯುಲರ್ ಇಂಥ ಜಾಬೇ ಬೇಕು ಅನ್ನೋ ಸ್ಪೆಸಿಫಿಕ್?
ಆ ಸ್ಪೆಸಿಫಿಕ್ಕನ್ನು ನೀವು ಡಿಸೈಡ್ ಮಾಡ್ಕೋಬೇಕಾಗತ್ತೆ. ಮೆಜುರೇಬಲ್, ನಿಮ್ಮ ಅಳತೆಗೆ ಸಿಕ್ಕುವಂಥ ಗೋಲ್ ಇಟ್ಕೋಬೇಕು, ಬೇಕಾಬಿಟ್ಟಿ ಗೋಲ್ ಇಟ್ಕೊಳ್ಳೋಂಗಿಲ್ಲ. ಅಂದರೆ ನಿಮ್ಮ ಕೈಲಿ ಸಾಧ್ಯ ಆಗೋಂಥದ್ದು. ಈಗ ನಾನು ಈ ವಯಸ್ಸಿನಲ್ಲಿ ವಿರಾಟ್ ಕೊಹ್ಲಿ ಅವರು ಅಷ್ಟು ಪಾಪ್ಯುಲಾರಿಟಿ, ನಾನು ಕ್ರಿಕೆಟರ್ ಆಗಬೇಕು ಅಂದ್ಕೊಂಡ್ರೆ ಅದು ಕೆಟ್ಟ ಅಟ್ಟರ್ ಫ್ಲಾಪ್ ಐಡಿಯಾ. ಒಲಿಂಪಿಕ್ಸ್ ನಡೀತು, ಒಲಿಂಪಿಕ್ಸಲ್ಲಿ ನೀರಜ್ ಚೋಪ್ರಾ ಅವರು ಚಾಂಪಿಯನ್ ಆಗಿದ್ದು ನೋಡಿ ನಾನು ಒಲಿಂಪಿಕ್ಸ್ಗೆ ಹೋಗಬೇಕು, ಅದರಂಥ ವರ್ಸ್ಟ್ ಐಡಿಯಾ ಇನ್ನೊಂದಿರಲ್ಲ. ಯಾಕಂದರೆ ಕೆಲವೆಲ್ಲ ಸರ್ಟೆನ್ ಏಜಲ್ಲಿ ಸ್ಟಾರ್ಟ್ ಆಗಬೇಕಾಗತ್ತೆ ಆ ಪ್ರಯತ್ನಗಳು, ಸರ್ಟೆನ್ ಟ್ರೈನಿಂಗ್ಸ್ ಬೇಕಾಗತ್ತೆ. ಅದು ಮಾಡದೆ ಹೋದರೆ ನಿಮ್ಮ ಐಡಿಯಾಗಳು ಮೆಜುರಬಲ್ಲೇ ಆಗಿರಲ್ಲ. ಅದು ಅಟೈನಬಲ್, ಸಾಧಿಸಬಹುದಾದ ಗುರಿಯಾಗಿರಬೇಕು. ಸುಮ್ಮನೆ ಹುಚ್ಚುಚ್ಚು ಕನಸು ಕಾಣೋದು, ಡೇ ಡ್ರೀಮ್ ಮಾಡೋದಾಗಿರಬಾರ್ದು. ಅಟೈನಬಲ್, ರಿಯಲಿಸ್ಟಿಕ್, ನಿಜ ನಿಜ ಅನ್ನಿಸ್ಬೇಕು. ನಮ್ಮ ಪೊಟೆನ್ಷಿಯಾಲಿಟಿ, ನಾವು ಹೋಗ್ತಾ ಇರೋ ದಾರಿ, ನಾವು ತಲುಪಬೇಕಾದ ಗುರಿ, ಇದಕ್ಕೊಂದು ರಿಯಲಿಸ್ಟಿಕ್ ಆಗಿರಬೇಕು, ಏನೇನೋ ಭ್ರಮಾತ್ಮಕವಾಗಿರಬಾರ್ದು. ಜೊತೆಗೆ ಟೈಮ್ ಬೌಂಡ್, ಈ ಸಮಯದೊಳಗೆ ನಾನು ಅಚೀವ್ ಮಾಡ್ತೀನಿ ಅಂತಂದರೆ ಆ ಸಮಯದೊಳಗೆ ಅಚೀವ್ ಮಾಡಬೇಕು. ಇದು ಇದ್ದಿದ್ದನ್ನು ನಾವು ಸ್ಮಾರ್ಟ್ ಗೋಲ್ ಅಂತ ಕರಿತೀವಿ. ಇಲ್ಲೊಂದು ಚಿತ್ರಗಳನ್ನು ತೋರಿಸ್ತಾ ಇದ್ದೀನಿ ನಿಮಗೆ. People with no goals, 83% ಜನ ಯಾಕೆ ಹೊರಗೆ ಬೀಳ್ತಾರೆ ಅಂತಂದರೆ ಅವರಿಗೆ ಗೋಲ್ಸ್ಗಳೇ ಇಲ್ಲ. ಅವ್ರ ಗುರಿ ಇಲ್ಲದ ಜನಗಳು ಗುರಿ ಇಲ್ಲದೆ ಇದ್ದಾಗ ಆಟೋಮೆಟಿಕ್ಲಿ ಸ್ಪೆಸಿಫಿಕ್ ಆಗಿ ಗುರಿನೇ ಇಲ್ಲ ಅಂದಮೇಲೆ ಅವ್ರು ಹೆಂಗೆ ಸಕ್ಸಸ್ಫುಲ್ ಆಗಕ್ಕೆ ಸಾಧ್ಯ? That reason ಅವರು ಸಕ್ಸಸ್ಫುಲ್ ಆಗಲ್ಲ. ಆದ್ರೆ ಅವರಲ್ಲಿ ಇದ್ದೀರಾ ನೀವು, ನೋ ಗೋಲ್ಸಲ್ಲಿದ್ದೀರಾ. ನೋ ಗೋಲ್ಸಲ್ಲಿದ್ದರೆ ನೀವು ಇವತ್ತೇ ಗೋಲ್ಸ್ ಫಿಕ್ಸ್ ಮಾಡ್ಕೋಬೇಕು. ಸರಿ, ಮೈಂಡಲ್ಲಿ ಗೋಲ್ ಫಿಕ್ಸ್ ಮಾಡ್ಕೊಂಡ್ರೆ ನಾನು ಇದು ಆಗಬೇಕು ಅಂತ, ನಿಮ್ಮ ಮೈಂಡಲ್ಲಷ್ಟೇ ಗೋಲ್ ಫಿಕ್ಸ್ ಆದರೆ 14% ಜನ ಸಕ್ಸಸ್ಫುಲ್ ಆಗ್ತಾರೆ ಮೈಂಡಲ್ಲಿ ಗೋಲ್ ಇದ್ದವರು. ಯಾರು ರಿಟರ್ನ್ ಗೋಲ್ ಬರೆದಿಡ್ತಾರೋ, ನಾನು ಇದ್ದೇ ಆಗಬೇಕು, ಇಂಥದ್ದೇ ಪಡಿಬೇಕು, ಇಷ್ಟು ವರ್ಷದೊಳಗೆ ಪಡಿಬೇಕು, ರಿಟರ್ನ್ ಗೋಲ್ ಯಾರು ಮಾಡ್ತಾರೆ ಅವರು 3% ಇರ್ತಾರೆ. ಇವತ್ತೇ ಕಮಿಟ್ ಆಗ್ರಿ. ನಿಮ್ಮ ಕೇಪಬಿಲಿಟಿ, ನಿಮಗೆ ಇರುವ ಸಮಾಜ, ನಿಮಗಿರುವ ಪರಿಸರ, ನಿಮಗಿರುವ ಸಪೋರ್ಟ್, ಅಂದರೆ ಏನು ನಾವು ಬೆಂಬಲಗಳು ಅಂತ ಹೇಳ್ತೀವಿ, ಆ ಬೆಂಬಲಗಳೆಲ್ಲ ಹೇಗಿದೆ ನೋಡಿಕೊಂಡು ಒಂದು ಸ್ಪೆಸಿಫಿಕ್ ಆದ ಸ್ಮಾರ್ಟ್ ಗೋಲ್ ಡಿಸೈಡ್ ಮಾಡ್ಕೊಳ್ರಿ, ಅದನ್ನು ಬರೆದಿಡ್ರಿ. ಆಟೋಮೆಟಿಕಲಿ ನಿಮ್ಮ ಶಕ್ತಿ ಆ ಕಡೆ ಹರಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸಕ್ಸಸ್ಫುಲ್ ಪರ್ಸನ್ನ ಮೊದಲ ಗುಣವೇ smart goal, smart vision. Vision ಇರುತ್ತೆ. ಆಸ್ಟ್ರಿಯಾದಲ್ಲಿದ್ದ ಆರ್ನಾಲ್ಡ್ ಅವ್ರಿಗೆ ಅಮೇರಿಕಾಕ್ಕೆ ಹೋಗಿ ನಾನು ಒಬ್ಬ richest person, body builder, film actor ಆಗಬೇಕು ಅನ್ಸುತ್ತೆ, ನಾನೊಬ್ಬ ಸ್ಮಾರ್ಟ್ ಪರ್ಸನ್ ಆಗಬೇಕು ಅನ್ಸುತ್ತೆ. ಆಸ್ಟ್ರಿಯಾದ ಕುರಿಗಾಹಿ ಮಗ ಒಬ್ಬ ಅಮೇರಿಕಾಕ್ಕೆ ಬಂದು ಒಂದು ಕ್ಯಾಲಿಫೋರ್ನಿಯಾ ಸ್ಟೇಟ್ನ ಗವರ್ನರ್ವರೆಗೂ ಬೆಳೆದ್ಬಿಡ್ತಾರೆ. ಸಾಧ್ಯ ಆಗಿದ್ದು ಒಂದು ವಿಷನ್ನಿಂದಾಗಿ. ಅದು ನಿಮಗೆ ಗೊತ್ತಿರಬೇಕು.